Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಪರ್ವತ ಪ್ರಸಂಗದಲ್ಲಿ ನಾವು 5ನೇ ಅಧ್ಯಾಯದವರೆಗೆ ಸಂಪೂರ್ಣವಾಗಿ ಮುಗಿಸಿ 6ನೇ ಅಧ್ಯಾಯದ ವಚನಗಳನ್ನು ನಾವು ನೋಡುತ್ತಾ ಬಂದಾಗ 6ನೇ ಅಧ್ಯಾಯ 1ರಿಂದ 4ರವರೆಗೂ ನಾವು ತಿಳಿದುಕೊಂಡೆವು. ಇವತ್ತು ಬರೀ ಕೇವಲ 5ನೇ ವಾಕ್ಯವನ್ನು ಮಾತ್ರ ಕೊಡ್ತೀನಿ ಪ್ರಿಯರೇ. ಕರ್ತನು ತಾನೇ ಆಶೀರ್ವಾದ ಮಾಡಲಿ, ದೇವರ ಕೃಪೆಯಿಂದ ನಡೆಸಲಿ. ಇವತ್ತಿನ 5ನೇ ವಾಕ್ಯದಲ್ಲಿ ಏನು ಬರ್ತದೆ ಅಂದರೆ, ನೀವು ಪ್ರಾರ್ಥನೆ ಮಾಡುವಾಗ ಕಪಟಿಗಳ ಹಾಗೆ ಮಾಡಬೇಡಿರಿ. ಜನರು ನೋಡಬೇಕೆಂದು ಸಭಾಮಂದಿರಗಳಲ್ಲಿ, ಬೀದಿ ಚೌಕಗಳಲ್ಲಿಯೂ ನಿಂತುಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಇಷ್ಟಪಡುತ್ತಾರೆ. ಅವರು ತಮಗೆ ಬರ್ತಕ್ಕ ಪ್ರತಿಫಲವನ್ನು ಹೊಂದಿದ್ದಾಯಿತೆಂದು ಸತ್ಯವಾಗಿ ಹೇಳುತ್ತೇನೆ ಅಂತೇಳಿ ಸ್ವಾಮಿ ಹೇಳ್ತಾರೆ. ಇವತ್ತು ಪ್ರಾರ್ಥನೆಯಲ್ಲೂ ಕೂಡ ಒಂದು ಸ್ಟೈಲ್ ಪ್ರಾರ್ಥನೆ ಬಂದುಬಿಟ್ಟಿದೆ ಪ್ರಿಯರೇ. ರಾಗ ಎಳೆದು ಪ್ರಾರ್ಥನೆ, ಯೇಸು ನಿನ್ನನ್ನು ಆಶೀರ್ವದಿಸುತ್ತಾನೆ, ಈ ಥರದಲ್ಲಿ ರಾಗ ಎಳೆದು ಪ್ರಾರ್ಥನೆ, ಇಲ್ಲ ಯೇಸುವಿನ ನಾಮದಲ್ಲಿ, ಅಭಿಷೇಕವುಳ್ಳ ನಾಮದಲ್ಲಿ ತಗೊಂಡು ಕಿರ್ಚಾಡಿಕೊಂಡು ಪ್ರಾರ್ಥನೆ, ಒಂಥರ ವಿಚಿತ್ರವಾದಂಥ ರೀತಿಯಲ್ಲಿ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಆ ಪ್ರಾರ್ಥನೆ ಕೇಳುವಾಗ ಆ ಇದ್ದಕ್ಕಿದ್ದಾಗಿನ ಅವನ ಒಂದು ಸ್ಟೈಲಿಗೆ ಅಭಿಷೇಕ ಬರ್ತದೆ ಹೊರತು ಆ ಪ್ರಾರ್ಥನೆ ಕೇಳಿ ಅಭಿಷೇಕ ಬರೋದಿಲ್ಲ. ನಾರ್ಮಲ್ ವಾಯ್ಸಿನಲ್ಲೇ ಪ್ರಾರ್ಥನೆ ಮಾಡ್ಬೋದಲ್ವಾ? ಇವತ್ತು ಏನಾಗಿದೆ ಅಂದರೆ, ನಾನೊಬ್ಬ ಸಭಾಪಾಲಕ ಅಂತ ಗೊತ್ತಾಗಬೇಕು ತಗೊಂಡು ಕಿರ್ಚಾಡ್ಕೊಂಡು ಪ್ರಾರ್ಥನೆ, ಓ ಗ್ಲೋರಿ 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 ತಗೊಂಡು ಹೇಳಿದ್ರೆ ಹೇಳ್ಕೊಂಡು ಕಿರ್ಚಾಡ್ಕೊಂಡು ಮಾಡಿಕೊಂಡು ಕೈ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾರೆ ಪ್ರಿಯರೇ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಕಪಟಿಗಳ ಥರ ಪ್ರಾರ್ಥನೆ ಮಾಡಬೇಡಿ. ಪ್ರಾರ್ಥನೆ ಮಾಡುವಾಗ ಜನ ಮೆಚ್ಚಲಿ ತಗೊಂಡು ನಿನ್ನ ವಾಯ್ಸ್ ಚೇಂಜ್ ಮಾಡಿ, ನಿನ್ನ ಸೌಂಡ್ ಚೇಂಜ್ ಮಾಡಿ ನೀವು ಪ್ರಾರ್ಥನೆ ಮಾಡೋದು ಬೇಡ. ನಿಮಗೆ ಕೊಟ್ಟಂತಹ ಒಂದು ನಾರ್ಮಲ್ ವಾಯ್ಸ್ನಲ್ಲೇ ನೀವು ಪ್ರಾರ್ಥನೆ ಮಾಡಿ ಅಂತ ಸ್ವಾಮಿ ಇವತ್ತು ಹೇಳ್ತಾರೆ. ಕೇಳಿದ್ರೆ ನನಗೆ ಅಭಿಷೇಕ ಜಾಸ್ತಿ ಆಗೋಯ್ತು ಅಂತ ಹೇಳ್ತಾರೆ. ಇಲ್ಲ ಪ್ರಿಯರೇ, ಇಲ್ಲಿ ಸ್ವಾಮಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ನೀವು ಪ್ರಾರ್ಥನೆ ಮಾಡುವಾಗ ಕಪಟಿಗಳ ಹಾಗೆ ಮಾಡಬೇಡಿರಿ. ಜನರು ನೋಡಬೇಕೆಂದು ಸಭಾ ಮಂದಿರಗಳಲ್ಲಿ, ಬೀದಿ ಚೌಕಗಳಲ್ಲಿ ನಿಂತು ಪ್ರಾರ್ಥನೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇವತ್ತು ಸಭೆಯಲ್ಲಿ ಒಂದು ಕಾಣಿಕೆ ಪ್ರಾರ್ಥನೆ ಕರೆದು ಬಿಟ್ರೆ ಸಾಕು, ಖುಷಿ ಖುಷಿಲಿ ಓಡ್ ಬಂದ್ಬಿಟ್ಟು ಜೋರಾಗಿ ಕೇಳಿಸೋಂಗೆ ಮಾಡೋದೆಲ್ಲ ಮಾಡ್ತಾರೆ. ಒಂದು ವಿಜ್ಞಾಪನೆ ಪ್ರಾರ್ಥನೆ ಕೊಟ್ಬಿಟ್ರೆ ಸಾಕು, ಓ ಖುಷಿಯೋ ಖುಷಿ, ನನಗೆ ಪ್ರಾರ್ಥನೆ ಗೊತ್ತಿದೆ, ನಾನೇ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೇನೆ, ಇಡೀ ಸಭೆಯಲ್ಲಿ ಗೊತ್ತಾಗಬೇಕು ತಗೊಂಡು ಪ್ರಾರ್ಥನೆ ಮಾಡೋಕ್ಕೆ ನಾವು ಹೋಗಬಾರ್ದು. ನಮ್ಮ ಪ್ರಾರ್ಥನೆ ಪರಲೋಕದ ದೇವರಿಗೆ ಮುಟ್ಟಬೇಕೇ ಹೊರತು ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ನಾವು ಪ್ರಾರ್ಥನೆ ಮಾಡಬೇಕೇ ಹೊರತು ಸಭೆಯಲ್ಲಿ ಸೇರತಕ್ಕಂಥ ಜನಗಳಿಗೆ ನಾನು ಒಳ್ಳೆ ಪ್ರಾರ್ಥನೆ ವೀರಳು, ಪ್ರಾರ್ಥನೆ ವೀರ ಅಂತ ಗೊತ್ತಾಗಬೇಕು ಅಂತ ದಯವಿಟ್ಟು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಬೇಡಿ, ಹೋಗಬಾರ್ದು ಕೂಡ.
ಇವತ್ತು ಕಪಟತನದ ಪ್ರಾರ್ಥನೆ ಯಾವ ಥರ ನಡೀತಾ ಇದೆ ಅಂದರೆ, ಅದರಲ್ಲೂ ವಿಶೇಷವಾಗಿ ಅನ್ಯ ಭಾಷೆ ಮಾಡುವಾಗಂತೂ ವಿಚಿತ್ರವಾದಂಥ ರೀತಿಯಲ್ಲಿ ಮಾಡ್ತಾರೆ ಪ್ರಿಯರೇ. ಅನ್ಯ ಭಾಷೆ ಮಾಡುವಾಗಂತೂ ಅದು ಎಲ್ಲಿಲ್ಲದ ಯಾವುದ್ಯಾವುದೋ ಸೌಂಡುಗಳು ಬರ್ತಾ ಇರ್ತವೆ ಪ್ರಿಯರೇ. ಅದು ಅನ್ಯ ಭಾಷೆ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಪ್ರಾರ್ಥನೆ ಮಾಡಿ. ಪ್ರತಿಯೊಂದು ಜನಗಳ ಒಂದು ಜನ್ಮ ಭಾಷೆಗೆ ಎಷ್ಟೊಂದು ಆ ಬೆಲೆ ಇದೆಯೋ, ಈಗ ಉದಾಹರಣೆಗೆ ನಾವು ಕೊಡಗಿನವರು, ಕೊಡಗು ಭಾಷೆಗೆ ನಾವು ತುಂಬ ಬೆಲೆ ಕೊಡ್ತೀವಿ. ಅದೇ ಮೈಸೂರು ಪಟ್ಟಣದಲ್ಲಿ ನಾನು ವಾಸ ಮಾಡುವಾಗ ಒಬ್ಬ ಕೊಡಗಿನವರು ಕಂಡಾಗ ನಾನು ಅವ್ರ ಜೊತೆ ಅಭಿಮಾನದಲ್ಲಿ ಮಾತಾಡ್ತೀನಿ, ಯಾಕೆ ನಮ್ಮ ಭಾಷೆ ಅಂತೇಳಿ. ಹಾಗೆ ಒಬ್ಬ ಕನ್ನಡ ರಾಜ್ಯದಲ್ಲಿ ಇರುವವನು ತಮಿಳ್ನಾಡಿಗೂ ಆಂಧ್ರಕ್ಕೆ ಹೋದಾಗ ಒಬ್ಬ ಕನ್ನಡದವ್ರು ಸಿಕ್ಬಿಟ್ರೆ ನೀವು ಕನ್ನಡದವರು ಅಂತ ಪ್ರೀತಿಯಿಂದ ನಾವು ಮಾತಾಡಿಸ್ತೀವಲ್ಲ, ಹಾಗೇನೆ ನಮ್ಮ ನಮ್ಮ ಭಾಷೆಗಳಿಗೆ ನಾವು ಎಷ್ಟೊಂದು ಬೆಲೆ ಕೊಡ್ತೀವಿ, ಎಷ್ಟೊಂದು ಪ್ರಾಧಾನ್ಯತೆ ಕೊಡ್ತೀವಲ್ವ, ನಮ್ಮ ಭಾಷೆ ಮೇಲೆ ನಾವು ಎಷ್ಟು ಅಭಿಮಾನ ಪಡ್ತೀವಲ್ವ, ಆಗ ಪವಿತ್ರ ಆತ್ಮನ ಭಾಷೆಯಾಗಿರ್ತಕ್ಕಂಥ, ದೇವರ ಭಾಷೆಯಾಗಿರ್ತಕ್ಕಂಥ ಒಂದು ಅನ್ಯ ಭಾಷೆ ಹೇಳುವಾಗ ನಾವು ಎಷ್ಟು ಅಭಿಮಾನದಿಂದ ಹೇಳಬೇಕು ಪ್ರಿಯರೇ. ಇವತ್ತು ಅನ್ಯ ಭಾಷೆ ಹೇಳುವಾಗ ಏನೇನೋ ಬಾಯಿಗೆ ಬರ್ತದೆ ಅದನ್ನೇ ಮಾಡ್ಬಿಡೋದು, ಮತ್ತೆ ಸಭಾಪಾಲಕರು ಏನು ಮಾತಾಡ್ತಾರೋ ಅದನ್ನೇ ಕಾಪಿ ಹೊಡೆಯೋದು. ಅನ್ಯ ಭಾಷೆಯ ಅರ್ಥವನ್ನು ಹೇಳಲಿಕ್ಕೆ ಗೊತ್ತಿಲ್ಲದಿದ್ದರೆ ಅನ್ಯ ಭಾಷೆನ ಮಾತಾಡಬೇಡ ಅಂತಲೇ ದೇವ್ರ ವಾಕ್ಯ ಇದೆ. ಸಭೆಗಳಲ್ಲಿ ಅನ್ಯ ಭಾಷೆಯನ್ನು ನಾವು ಮಾಡಬಾರ್ದು ಅಂತ ಹೇಳಿದ್ದಾರೆ. ಎಲ್ಲಿ ಒಬ್ಬ ಮಾತ್ರ ಇದ್ದಾಗ ಪ್ರಾರ್ಥನೆ ಮಾಡಬೇಕು, ಇಬ್ಬರು ಇದ್ದಾಗ ಪ್ರಾರ್ಥನೆ ಮಾಡೋದಾದ್ರೂ ಒಬ್ಬ ಅರ್ಥ ಬಿಡಿಸಿ ಹೇಳುವನಿರಬೇಕು, ಇಲ್ಲಾಂದರೆ ಅನ್ಯ ಭಾಷೆ ಮಾಡ್ಲಿಕ್ಕೆ ಹೋಗಬಾರ್ದು. ಅನ್ಯ ಭಾಷೆಯ ಬಗ್ಗೆ ನಾನು ತಪ್ಪಾಗಿ ಹೇಳ್ತಾ ಇಲ್ಲ, ಆದರೆ ಅನ್ಯ ಭಾಷೆ ಇವತ್ತು ಏನಾಗಿದ್ರೆ ಹುಚ್ಚು ಭಾಷೆಯಾಗಿ ಪರಿಣಾಮವಾಗಿದೆ ಪ್ರಿಯರೇ. ಇದೆಲ್ಲ ಎಂದರೆ ಕಪಟ ನಾಟಕದ ಒಂದು ಅನ್ಯ ಭಾಷೆಯ ಪ್ರಾರ್ಥನೆ ಆಗಿದೆ ಪ್ರಿಯರೇ. ಪ್ರಾರ್ಥನೆ ಮಾಡಬೇಕಾದ್ರೆ ವಿಚಿತ್ರವಾದಂಥ ರೀತಿಯಲ್ಲಿ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಅನ್ಯ ಭಾಷೆ ಮಾಡ್ತಾರೆ ಪ್ರಿಯರೇ. ಚಪ್ಪಾಳೆ ಹೊಡ್ಕೊಂಡು ಕುಣ್ಕೊಂಡು ಮಾಡ್ಕೊಂಡು ಅನ್ಯ ಭಾಷೆ ಮಾಡ್ತಾರೆ ಪ್ರಿಯರೇ. ಅದನ್ನೆಲ್ಲ ನೆನೆಸಿಕೊಂಡಾಗ ತುಂಬ ದುಃಖ ಆಗ್ತದೆ. ಯಾಕೆ ಪವಿತ್ರ ಆತ್ಮನ ಒಂದು ಭಾಷೆ, ದೇವರ ಭಾಷೆಗೆ ಬೆಲೆ ಇಲ್ವಾ? ಬೆಲೆ ಇದೆ. ಅನ್ಯ ಭಾಷೆಯ ನಿಜವಾದಂಥ ಗೂಢಾರ್ಥಗಳನ್ನು ತಿಳಿದವರು ಯಾರು ಕೂಡ ಈ ಥರ ವಿಚಿತ್ರವಾದ ಸೌಂಡುಗಳಲ್ಲಿ ಮಾಡೋದಿಲ್ಲ. ಅನ್ಯ ಭಾಷೆ, ನಮ್ಮ ಭಾಷೆಯನ್ನು ನಾವು ಹುಚ್ಚು ಬಂದಂಗೆ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಇನ್ನೊಬ್ಬರ ಜೊತೆ ಮಾತಾಡಿದಾಗ ಅಯ್ಯೋ ಇವನು ಹುಚ್ಚ ಲೂಸು ಅಂತ ತಿಳ್ಕೊಳ್ತಾರಲ್ವ, ಅದೇ ಥರದಲ್ಲಿ ಪ್ರಿಯರೇ ಅನ್ಯ ಭಾಷೆನ ಮಾಡುವಾಗ ಹುಚ್ಚು ಬಂದಂಗೆ ಕುಣ್ಕೊಂಡು ಮಾಡಿಕೊಂಡು ಮಾಡೋದೆಲ್ಲ ಬರೀ ನಾಟಕ ಅಥವಾ ಕಪಟ ನಾಟಕದ ಪ್ರಾರ್ಥನೆ ಆಗಿದೆ. ಇಲ್ಲ ಇಲ್ಲ ಪ್ರಿಯರೇ. ಹಾಗೇನೆ ಕೆಲವೊಂದು ಜನ ವಚನ ಕೊಡುವಾಗಲೂ ಅಷ್ಟೇ, ನಾವು ಕೊಡಬೇಕು ನಿಜ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾರ್ಮಲ್ ವಾಯ್ಸನ್ನ ಬಿಟ್ಟು ನಾವು ಬೇರೆ ವಾಯ್ಸನ್ನ ತಗೊಂಡು ಕೊಡ್ತೀವಿ ನೋಡಿ, ಅದು ಕೂಡ ಕಪಟ ನಾಟಕದ ವಚನ ಕೊಡುವಂಥ ರೀತಿಯಾಗಿರುತ್ತೆ ಪ್ರಿಯರೇ. ಈ ಕಪಟ ನಾಟಕದ ಪ್ರಾರ್ಥನೆಯನ್ನು ದೇವರು ಖಂಡಿಸ್ತಾ ಇದ್ದಾರೆ. ಯಾವ ಥರ ಗೊತ್ತಾ? ಆದ್ದರಿಂದ ನೀನು ಪ್ರಾರ್ಥನೆ ಮಾಡೋ ಕಪಟಿಗಳಾಗೆ ಮಾಡಬೇಡ. ಸಭಾ ಮಂದಿರದಲ್ಲಿ ನೋಡಿ, ಸಭಾ ಮಂದಿರದಲ್ಲಿ ಸಭೆಯಲ್ಲಿ ನೀನು ಹೆಸರು ತಗೋಬೇಕು ತಗೊಂಡು ಸಭೆಯಲ್ಲಿ ನೀನು ಪ್ರಾರ್ಥನೆ ಮಾಡಬೇಡ. ಬೀದಿ ಚೌಕಗಳಲ್ಲಿ ನಿಂತುಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಬೀದಿಯಲ್ಲಿ ಸಾಧ್ಯವಾದರೆ ಪ್ರಾರ್ಥನೆ ಮಾಡಲೇಬೇಡಿ. ನೀವು ಬೀದಿಯಲ್ಲಿ ಪ್ರಾರ್ಥನೆ ಮಾಡ್ತೀರಾ, ನೀವು ಒಬ್ಬರೇ ಹೋದಾಗ ಪ್ರಾರ್ಥನೆ ಮಾಡಿ, ಇಲ್ಲ ವಾಕಿಂಗ್ ಪ್ರೇಯರ್ ಮಾಡಿ. ಇನ್ನೊಬ್ಬರು ಬಂದಾಗ ಅವ್ರ ತಲೆ ಮೇಲೆ ಕೈ ಇಟ್ಬಿಟ್ಟು ಎಲ್ಲ ಪ್ರಾರ್ಥನೆ ಮಾಡೋಕೆ ಹೋಗ್ಬೇಡಿ. ಜನಗಳು ನೋಡ್ತಾ ಇರ್ತಾರೆ ಇವನು ಯಾರು ಅಂತೇಳಿ, ಗೊತ್ತಾಯ್ತಾ? ಬೀದಿಗಳಲ್ಲಿ ಪ್ರಾರ್ಥನೆ ಮಾಡುವಾಗ ಸೈಲೆಂಟಾಗಿ ನಿಂತ್ಕೊಂಡು ಇಬ್ಬರು ಮೂರು ಜನ ನಿಂತ್ಕೊಂಡು ಪ್ರಾರ್ಥನೆ ಮಾಡಿ. ಜನಗಳಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಗೊತ್ತಾಗಬಾರ್ದು. ತಲೆ ಮೇಲೆ ಕೈ ಇಟ್ಬಿಟ್ಟು ನಾನು ದೊಡ್ಡ ಮಹಾನ್ ಗುರು ಅಂತ ತೋರಿಸುವಂಥ ತೋರ್ಪಡಿಕೆ ಬೇಡ. ಜನಗಳ ಮುಂದೆ ಪ್ರಚಾರದ ಪ್ರಾರ್ಥನೆ ಬೇಡ ಪ್ರಿಯರೇ. ಇವತ್ತು ಎಲ್ಲ ನಡೀತಾ ಇದೆ ಗೊತ್ತಾ, ಬೀದಿಗಳಲ್ಲಿ ಸಭಾಮಂದಿರಗಳಲ್ಲಿ ಹೆಸರು ಬೇಕು, ಆದರೆ ಪರಲೋಕದ ತಂದೆಯಿಂದ ಹೆಸರು ಇಲ್ಲದಿದ್ದರೂ ಪರವಾಗಿಲ್ಲ, ಯೇಸು ಸ್ವಾಮಿ ಕೈಯಿಂದ ಬೆಲೆ ಸಿಗದಿದ್ದರೂ ಪರವಾಗಿಲ್ಲ, ಇವರಿಗೆ ಜನಗಳಿಂದ ಬೆಲೆ ಸಿಗಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ ಪ್ರಿಯರೇ. ಇಂಥ ಪ್ರಾರ್ಥನೆಯನ್ನು ದೇವರು ಮೆಚ್ಚೋದಿಲ್ಲ, ಮೆಚ್ಚೋದಿಲ್ಲ, ಮೆಚ್ಚೋದಿಲ್ಲ. ಅಲ್ಲಿ ಸ್ವಾಮಿ ಹೇಳ್ತಾರೆ, ಸಭಾಮಂದಿರದಲ್ಲಿ ಬೀದಿಗಳಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಇಷ್ಟಪಡ್ತಾರೆ, ಅವರು ತಮಗೆ ಬರತಕ್ಕ ಫಲವನ್ನು ಹೊಂದಿದ್ದಾಯಿತು ಎಂದು ಸತ್ಯವಾಗಿ ಹೇಳುತ್ತೇನೆ. ಹಾಗಾದರೆ ನಾವು ಯಾವ ರೀತಿಯ ಪ್ರಾರ್ಥನೆ ಮಾಡಬೇಕು ಅಂತ ಹೇಳೋದನ್ನು ನಾಳಿನ ಸಂಚಿಕೆಯಲ್ಲಿ ನಾನು ತಿಳಿಸ್ತೇನೆ ಪ್ರಿಯರೇ, ಅಥವಾ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ದಯವಿಟ್ಟು ನೀವು ಪ್ರಾರ್ಥನೆ ಮಾಡಿ. ನನಗೆ ದಿನನಿತ್ಯ ವಚನವನ್ನು ಕೊಡಲಿಕ್ಕೆ ದೇವರು ಸಮಯಾವಕಾಶವನ್ನು ಕೊಡಬೇಕು ಅಂತೇಳಿ. ಯಾಕೆಂದರೆ ನಾನು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಸೇವೆ ಮಾಡ್ತಾರೆ ಕಾರಣಕ್ಕೋಸ್ಕರ ಸಾಧ್ಯವಾದಷ್ಟು ಬೈಬಲ್ ಕ್ಲಾಸ್ನಲ್ಲಿ ನಾವು ಕಲ್ತಿರ್ತಕ್ಕಂಥ ತಿಳಿಸ್ಲಿಕ್ಕೆ ಪ್ರಯತ್ನ ಪಡುವಾಗ ದೇವರು ನನ್ನನ್ನು ಕೂಡ ಆಶೀರ್ವದಿಸಲಿ ಪ್ರಾರ್ಥನೆ ಮಾಡಿ ಪ್ರಿಯರೇ. ಇದರ ಕೊನೆಯದಾಗಿ ನಾನು ಹೇಳ್ತಾ ಇದ್ದೇನೆ ಪ್ರಿಯರೇ, ನಾವು ಯಾವುದೇ ಕೆಲಸವನ್ನು ಮಾಡ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಸುವಾರ್ತೆ ಸಾರಬೇಕಿದ್ರೂ ಕೂಡ, ಏನೇ ಮಾಡಬೇಕಿದ್ರೂ ಕೂಡ, ಕರ್ತನ ಸೇವೆಯಲ್ಲಿ ಏನೇ ಪ್ರಾರ್ಥನೆ ಮಾಡಬೇಕಿದ್ರು ಕೂಡ ದೇವರು ಮೆಚ್ಚುತ್ತಾರಂತ ನೋಡಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಾವು ಪವಿತ್ರಾತ್ಮನ ಸಹಾಯ ಕೇಳ್ಕೊಂಡು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ನಾಳೆಯ ಸಂಚಿಕೆಯಲ್ಲಿ ಯಾವ ರೀತಿಯ ಪ್ರಾರ್ಥನೆ ಮಾಡಬೇಕು ಅಂತ ಏಸಪ್ಪ ಆ ಒಂದು ಪರ್ವತ ಪ್ರಸಂಗದಲ್ಲಿ ತೋರಿಸಿದಾರೋ ಅದರ ಪ್ರಕಾರ ತಿಳಿಸಿಕೊಡ್ಲಿಕ್ಕೆ ದೇವರು ಕೃಪೆ ಕೊಡಲಿ ಅಂತ ಪ್ರಾರ್ಥನೆ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ಯಾರೋ ಒಬ್ಬರು ಮಾಡ್ತಾರೆ ಅಂದರೆ ಅವ್ರ ಪ್ರಾರ್ಥನೆ ಕಾಪಿ ಹೊಡೆದು ನಾವು ಪ್ರಾರ್ಥನೆ ಮಾಡೋದು ಬೇಡ. ಯಾರೋ ಒಬ್ಬರು ಅನ್ಯ ಭಾಷೆಯಲ್ಲಿ ಹೇಳ್ತಾ ಇರೋದು ಲೈನನ್ನೇ ನಾವು ಹೇಳೋದು ಬೇಡ. ಯಾರೋ ಒಬ್ಬರು ಈ ಥರ ಮಾಡ್ತಾರೆ, ಆ ಥರ ಮಾಡ್ತಾರೆ, ವಚನ ಕೊಡ್ತಾರೆ, ನಾನು ಅದೇ ಥರ ವಚನ ಕೊಡ್ತೀನಿ ಅಂತ ಹೇಳೋದು ಪ್ರಯತ್ನ ಬೇಡ. ದೇವರು ನಮಗೆ ಕೊಟ್ಟಂಥ ನಾರ್ಮಲ್ ವಾಯ್ಸ್ನಲ್ಲಿ ಪ್ರಾರ್ಥನೆ ಮಾಡುವ, ಕಪಟತನದಿಂದ ಪ್ರಾರ್ಥನೆ ಮಾಡೋದು ಬೇಡ, ಜನಗಳ ಮೆಚ್ಚಿನಿಂದ ಪ್ರಾರ್ಥನೆ ಮಾಡೋದು ಬೇಡ, ಕಾಣಿಕೆ ಸಿಗಲಿ ಅಂತ ಪ್ರಾರ್ಥನೆ ಮಾಡೋದು ಬೇಡ, ಅದು ಕೂಡ ದೊಡ್ಡ ತಪ್ಪು. ನಾವು ಯಾವ ಥರ ಪ್ರಾರ್ಥನೆ ಮಾಡಬೇಕಾದ್ರೆ, ದೇವರೇ ನೀನು ಮೆಚ್ಚಲಿ ಅಂತ ಹೇಳೋಂಥ ರೀತಿಯಲ್ಲಿ ದೇವರನ್ನು ಮೆಚ್ಚುವಂಥ ಪ್ರಾರ್ಥನೆಯನ್ನು ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ನಮಗೆ ಸ್ವಾಮಿ ಇಲ್ಲಿ ಹೇಳ್ತಿದ್ದಾರೆ, ನಿಮಗೆ ಬರತಕ್ಕ ಪ್ರತಿಫಲ ಹೊಂದಿದಾಯ್ತು ಅಂತೇಳಿ. ನಮಗೆ ಈ ಲೋಕದ ಪ್ರತಿಫಲ ಬೇಡ ಪ್ರಿಯರೇ, ನಮಗೆ ಪರಲೋಕದ ಪ್ರತಿಫಲ ಸಾಕು. ಆ ಪರಲೋಕದ ಪ್ರತಿಫಲ ಸಿಗುವಾಗೆ ನಾವು ಪ್ರಾರ್ಥನೆ ಮಾಡುವ. ಆಮೀನ್, ಆಮೀನ್, ಆಮೀನ್.